ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು Study tips ನೋಡ್ತಾ ಬರೋಣ. ಮೊದಲನೇದು, ಅತ್ಯುತ್ತಮ ಅಂಕ ಗಳಿಸುವ ಏಕೈಕ ಮಾರ್ಗವೆಂದರೆ ಕಷ್ಟಪಟ್ಟು ಅಧ್ಯಯನ ಮಾಡುವುದು ಎಂದು ಅನೇಕ ವಿದ್ಯಾರ್ಥಿಗಳು ಭಾವಿಸ್ತಾರೆ. ಅವರು ದಿನವಿಡೀ ಪುಸ್ತಕವನ್ನು ಓದ್ತಾನೆ ಇರ್ತಾರೆ. ಆದರೆ ಆ ರೀತಿ ಮಾಡುವುದರ ಬದಲು ಸ್ಮಾರ್ಟ್ ಆಗಿ ಓದುವುದನ್ನು ನಾವು ಕಲಿತಾ ಹೋಗ್ಬೇಕು. ಎರಡನೇದು, ಬೆಳಗ್ಗೆ ಬೇಗ ಎದ್ದು ಓದಬೇಕು ಎಂದು ಎಷ್ಟೋ ಜನರು ಹೇಳುತ್ತಾರೆ. ಬೆಳಗ್ಗೆ ಎದ್ದು ಓದುವುದು ಸರಿ, ಆದರೆ ನಿಮಗೆ ನಿದ್ರೆ ಬರುತ್ತಿದ್ದರೂ ಸಹ ತೂಕಡಿಸುತ್ತಾ ಓದುವುದು ತಪ್ಪು. ನಿಮಗೆ ಯಾವ ಸಮಯ ಅನುಕೂಲವೋ ಆ ಸಮಯದಲ್ಲೇ ಓದಿ. ಮೂರನೇದು, ಸ್ಮಾರ್ಟ್ ಸ್ಟಡಿ ಮಾಡುವುದು ಯಾವಾಗಲೂ ಮುಖ್ಯವಾಗುತ್ತದೆ. ಎಲ್ಲವನ್ನು ಓದಿ ಮುಗಿಸಬೇಕು ಎಂಬ ಧಾವಂತದಲ್ಲಿ ನೀವು ಓದಬೇಡಿ. ಅದರ ಬದಲಾಗಿ ಯಾವುದನ್ನು ಓದಿದರೆ ಅಂಕ ಬರುತ್ತದೆ ಎಂಬುದನ್ನು ಆಯ್ಕೆ ಮಾಡಿ ಓದಿ. ನಾಲ್ಕನೇದು, ಓದಿನ ಮಧ್ಯ ಆಗಾಗ ವಿರಾಮ ಪಡೆಯುತ್ತೀರಿ. ಹಾಗಾದಾಗ ನಿಮಗೆ ಹಲವು ರೀತಿಯಲ್ಲಿ ಅನುಕೂಲವಾಗುತ್ತದೆ. ವೇಳಾಪಟ್ಟಿ ಸಿದ್ಧಪಡಿಸಿ. ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡುವುದು ಸಹ ಮುಖ್ಯವಾಗಿರುತ್ತದೆ. ಐದನೇದು, ನೀವು 10 ಪುಸ್ತಕಗಳನ್ನು ಓದುವುದಕ್ಕಿಂತ ಮೊದಲು ಒಂದೇ ಪುಸ್ತಕವನ್ನು 10 ಬಾರಿ ಓದುವುದು ಮುಖ್ಯ. ಯಾವ ಪ್ರಶ್ನೆ ಪರೀಕ್ಷೆಯಲ್ಲಿ ಬರಬಹುದು ಎಂಬುದನ್ನು ಮೊದಲು ಗುರುತಿಸಿ, ಆಮೇಲೆ ನೀವು ಅಭ್ಯಾಸ ಮಾಡಿದರೆ ಒಳ್ಳೆಯ ಅಂಕ ಪಡೆಯಬಹುದು. ಆರನೇದು, ನೀವು ಯಾವುದಾದರೂ ಒಂದು ನಿರ್ದಿಷ್ಟ ಗುರಿ ಹೊಂದಿ ಅಭ್ಯಾಸ ಮಾಡಬೇಕಾಗುತ್ತದೆ. ಯಾರ ಬಳಿಯಾದರೂ ಅಭ್ಯಾಸ ಹೇಗೆ ಮಾಡಬೇಕು ಎಂದು ಮೊದಲು ತಿಳಿಯಿರಿ. ಅಥವಾ ನಿಮ್ಮ ಅಕ್ಕ ಅಥವಾ ಅಣ್ಣಂದಿರಿದ್ದರೆ ಅವರ ಸಲಹೆ ಶಿಕ್ಷಕರ ಸಲಹೆಗಿಂತ ಉತ್ತಮವಾಗಿರುತ್ತವೆ. ಏಳನೇದು, ನೀವು ಹಾಡನ್ನು ಆಲಿಸುತ್ತಾ ಅಭ್ಯಾಸ ಮಾಡಿ ನೋಡಿ. ಕೆಲವರಿಗೆ ಇದು ಸಹಾಯವಾಗುತ್ತದೆ. ಹಲವಾರು ಜನ ಈ ರೀತಿ ಪ್ರಯೋಗ ಮಾಡುತ್ತಾರೆ. ಸರಿಯಾಗಿ ಒಂದು ರೀತಿಯ ಪರಿಸರ ಸಿದ್ಧ ಮಾಡಿಕೊಳ್ಳಿ, ನಂತರ ಅಭ್ಯಾಸ ಆರಂಭಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಮರಿದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.